ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಈಗಾಗಲೇ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ರಿಸಲ್ಟ್ ನೋಡಿರ್ತೀರ. ರಿಸಲ್ಟ್ ನೋಡಿದ ನಂತರ ಯಾವೆಲ್ಲ ಕೋರ್ಸಿನ ವಿದ್ಯಾರ್ಥಿಗಳು ಯಾವಾಗ ಚಾಯ್ಸ್ ಎಂಟ್ರಿ ಮಾಡಬೇಕು, ಯಾವಾಗ ಪೇಮೆಂಟ್ ಮಾಡಿ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡು ಹೋಗಿ ಕಾಲೇಜಿಗೆ ವರದಿ ಮಾಡ್ಕೋಬೇಕು, ಆದರೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಡೌನ್ಲೋಡ್ ಮಾಡಿಕೊಳ್ಳೋದು ಕಾಲೇಜಿನಲ್ಲೇ ಮಾಡ್ತಾರೆ. ಅದನ್ನು ಯಾವಾಗ ಮಾಡ್ತಾರೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳಿ. ನಾನು ಮೊದಲಿಗೆ ತಿಳಿಸ್ತಾ ಇದ್ದೀನಿ, ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಿರುವಂತಹ ದಿನಾಂಕಗಳ ಬಗ್ಗೆ ವಿದ್ಯಾರ್ಥಿಗಳು ಸಂಪೂರ್ಣವಾದಂಥ ಗಮನವಹಿಸಿ ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬ ಕೆ ಸಿ ಟಿ ಹಾಗೂ ನೀಟ್ ವಿದ್ಯಾರ್ಥಿಗಳಿಗೆ ಸೆಂಡ್ ಮಾಡಿ. ಯಾಕಂದರೆ ಒಂದು ವೇಳೆ ಇದನ್ನು ಏನಾದರೂ ಮಿಸ್ ಮಾಡಿಕೊಂಡ್ರೆ ಈ ಒಂದು ದಿನಾಂಕದ ಒಳಗಡೆ ಅವ್ರು ಚಾಯ್ಸ್ ಎಂಟ್ರಿ ಮಾಡಿಕೊಳ್ಳದೇ ಇದ್ದರೆ ಮತ್ತೆ ಕೆ ಇ ಎ ಬೆಂಗಳೂರಿಗೆ ಹೋಗಿ ನೀವು ಅಪ್ಡೇಟ್ ಮಾಡಬೇಕಾಗತ್ತೆ. ಆದ ಕಾರಣಕ್ಕಾಗಿ ಮಿಸ್ ಮಾಡದೆ ಕೊಟ್ಟಿರುವಂಥ ದಿನಾಂಕದ ಒಳಗಡೆ ನೀವು ಚಾಯ್ಸ್ ಎಂಟ್ರಿ ಮಾಡಬೇಕಾಗತ್ತೆ. ಚಾಯ್ಸ್ ಎಂಟ್ರಿ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಅಂದರೆ ಯಾವಾಗ ಮಾಡೋದಿದೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಆಲ್ರೆಡಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ನೋಟಿಫಿಕೇಶನ್ ಕೊಟ್ಟಿರ್ತಾರೆ. ಇದರಲ್ಲಿ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದು post seat allotment procedure first round ಅಂತ ಕೊಟ್ಟಿದ್ದಾರೆ. ಫಸ್ಟ್ ರೌಂಡ್ಗೆ ಸಂಬಂಧಪಟ್ಟಂತೆ ಬೇರೆ ಇರುತ್ತೆ, ಚಾಯ್ಸ್ ಎಂಟ್ರಿ ಬೇರೆ ಇರುತ್ತೆ, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ವೇಳಾಪಟ್ಟಿ ಕೂಡ ಬೇರೆ ಇರುತ್ತೆ. ಇಲ್ಲಿ ಮುಖ್ಯವಾಗಿ ವೈದ್ಯಕೀಯ, ದಂತವೈದ್ಯಕೀಯ, ಹೋಮಿಯೋಪತಿ, ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಕೃಷಿ ವಿಜ್ಞಾನ, veterinary, B pharma, pharma D, B S C nursing, ಯೋಗ ಮತ್ತು naturopathy, B P T, B P O, allied health science ಮುಂತಾದ ಕೋರ್ಸುಗಳಿಗೆ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ ಚಾಯ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಲು, ನಂತರ ಶುಲ್ಕ ಪಾವತಿ ಮಾಡಲು ಹಾಗೂ ಆಯಾ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಲು ಈ ಕೆಳಗಿನ ವೇಳಾಪಟ್ಟಿಯಂತೆ ಕ್ರಮ ವಹಿಸಬೇಕು ಅಂತ ಕೊಟ್ಟಿದ್ದಾರೆ. ಈ ಒಂದು ಕೆಳಗಿನ ವೇಳಾಪಟ್ಟಿ ಬಹಳಷ್ಟು ಮುಖ್ಯ. ಈ ಒಂದು ಟೈಮಿಂಗ್ ಬಗ್ಗೆ ವಿದ್ಯಾರ್ಥಿಗಳು ಗಮನವಹಿಸಿ. ಇಲ್ಲಿ ಮುಖ್ಯವಾಗಿ ಈ ಎಲ್ಲ ಆಪ್ಷನ್ಸ್ಗಳಿಗೆ ಅಂದರೆ ಆಲ್ರೆಡಿ ವೈದ್ಯಕೀಯ ಆಗಿರಲಿ, ದಂತ ವೈದ್ಯಕೀಯ ಆಗಿರಲಿ, ಹೋಮಿಯೋಪತಿ, ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಕೃಷಿ ವಿಜ್ಞಾನ, veterinary, B pharma, pharma D, B S C nursing, ಯೋಗ ಮತ್ತು ನ್ಯಾಚುರೋಪತಿ, ಬಿ ಪಿ ಒ ಈ ಎಲ್ಲ ಕೋರ್ಸ್ಗಳಿಗೆ ಆಪ್ಷನ್ ಎಂಟ್ರಿ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ರಿಸಲ್ಟ್ ಕೂಡ ಬಂದಿದೆ. ಆ ಒಂದು ಸಂಬಂಧಪಟ್ಟಂಥ ಕಾಲೇಜಿಗೆ ನಿಮಗೆ ಯಾವಾಗ ನೀವು ಚಾಯ್ಸ್ ಎಂಟ್ರಿ ಮಾಡಬೇಕು, ಚಾಯ್ಸ್ ಎಂಟ್ರಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಂಡೆ ನೀವು ಚಾಯ್ಸ್ ಎಂಟ್ರಿ ಮಾಡಿ. One two three four, choice one, choice two, choice three and choice four ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಂಡೆ ನೀವು ಚಾಯ್ಸ್ ಮಾಡಬೇಕಾಗತ್ತೆ. ನಿಮ್ಮ ಪೇರೆಂಟ್ಸ್ಗಳು ಚರ್ಚಿಸಿ, ನಿಮ್ಮ ಪೇರೆಂಟ್ಸ್ಗಳೊಂದಿಗೆ ಚರ್ಚಿಸಿ ನೀವು ಈ ಒಂದು ಚಾಯ್ಸ್ ಎಂಟ್ರಿ ಮಾಡಬೇಕಾಗತ್ತೆ. ಗಡಿಬಿಡಿಯಲ್ಲಿ ಚಾಯ್ಸ್ ಎಂಟ್ರಿ ಮಾಡಲು ಹೋಗಬೇಡಿ, ಬಹಳಷ್ಟು ತೊಂದರೆಗೆ ಒಳಪಡ್ತೀರಾ. ಆಲ್ರೆಡಿ ಕೆ ಎ ನಿರ್ದೇಶಕರು ಕೂಡ ಇದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ಮುಖ್ಯವಾಗಿ ಡೇಟ್ಸ್ ಏನಿದೆ ಅದರ ಬಗ್ಗೆ ಮುಖ್ಯವಾಗಿ ಗಮನವಹಿಸಿ. ಒಂದೇ ದಿನದಲ್ಲಿ ಕ್ರಮ ಸಂಖ್ಯೆ, ಮೊದಲ ಸುತ್ತಿನಲ್ಲಿ ಸೀಟುಗಳನ್ನು ಹಂಚಿಕೆ ಮಾಡಲಾದ ಕೋರ್ಸುಗಳು, ಚಾಯ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುವ ಪ್ರಾರಂಭಿಕ ದಿನಾಂಕ, ಚಾಯ್ಸ್ ಒಂದು ಆಯ್ಕೆ ಮಾಡಿದ ಅಭ್ಯರ್ಥಿಗಳು ಶುಲ್ಕ ಪಾವತಿ ಮಾಡುವುದು, ನಂತರ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಳ್ಳುವುದು, ಶುಲ್ಕ ಪಾವತಿ ಬ್ಯಾಂಕಿನ ವ್ಯವಹಾರದ ಸಮಯದಲ್ಲಿ. ಇಲ್ಲಿ ಶುಲ್ಕ ಪಾವತಿ ಹಾಗೂ ಡೌನ್ಲೋಡ್ ಮಾಡಿದ ಕನ್ಫರ್ಮೇಷನ್ ಸ್ಲಿಪ್ನೊಂದಿಗೆ ಚಾಯ್ಸ್ ಒಂದು ಅಭ್ಯರ್ಥಿಗಳು ಕಾಲೇಜಿನಲ್ಲಿ ವರದಿ ಮಾಡಿಕೊಳ್ಳುವುದು. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಟೈಮಿಂಗ್ ಬಗ್ಗೆ ಯಾವೆಲ್ಲ ವೇಳೆಗೆ ಅಂದರೆ ಯಾವ ಒಂದು ದಿನಾಂಕಕ್ಕೆ ನೀವು ಚಾಯ್ಸ್ ಎಂಟ್ರಿ ಮಾಡಬೇಕು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಇಲ್ಲಿ ಒಂದನೇದಾಗಿ ಇಂಜಿನಿಯರಿಂಗ್ ಸೀಟುಗಳು, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಕೋರ್ಸಿನ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟ್ ಆಗಿದೆ, ಓಕೆ, ಅದು ಸಿ ಎಸ್ ಆಗಿರಲಿ, ಇನ್ಫಾರ್ಮೇಷನ್ ಸೈನ್ಸ್ ಆಗಿರಲಿ, ಮೆಕ್ಯಾನಿಕಲ್ ಆಗಿರಲಿ, ಯಾವುದೇ ಆಗಿರಲಿ, ಇಂಜಿನಿಯರಿಂಗ್ ಸೀಟುಗಳಲ್ಲಿ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗಿದೆ ಅಂಥ ವಿದ್ಯಾರ್ಥಿಗಳು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಎರಡರಿಂದ ಈ ಒಂದು ಚಾಯ್ಸ್ ಎಂಟ್ರಿ ಮಾಡಿಕೊಳ್ಬೇಕಾಗತ್ತೆ. ಇಲ್ಲಿ ಅವರಿಗೆ ಚಾಯ್ಸ್ ಒಂದು ಯಾರೆಲ್ಲ ಕ್ಲಿಕ್ ಮಾಡ್ತೀರಾ, ಚಾಯ್ಸ್ ಒಂದು ಕ್ಲಿಕ್ ಮಾಡಿದವರಿಗೆ ಅವ್ರು ಪೇಮೆಂಟ್ ಮಾಡೋದಿರುತ್ತೆ. ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಮೂರರಿಂದ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಚಾಯ್ಸ್ ಒಂದು ಕ್ಲಿಕ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಪೇಮೆಂಟ್ ಮಾಡೋದಿರುತ್ತೆ. ಪೇಮೆಂಟ್ ಮಾಡಿ ಅವರ ಒಂದು ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡು ಹೋಗಿ ವರದಿ ಮಾಡಿಕೊಳ್ಳಲು ಕೊನೆಯ ಅವಕಾಶ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆವರೆಗೆ. ಇದರರ್ಥ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಎರಡರಿಂದ ಇಂಜಿನಿಯರಿಂಗ್ ಕೋರ್ಸ್ ಅಲಾಟ್ಮೆಂಟ್ ಆದಂಥ ವಿದ್ಯಾರ್ಥಿಗಳು ಚಾಯ್ಸ್ ಎಂಟ್ರಿ ಮಾಡಬೇಕು. ಚಾಯ್ಸ್ ಎಂಟ್ರಿ ಮಾಡಿದ ನಂತರ ಅವರಿಗೆ ಒಂದು ವೇಳೆ ಚಾಯ್ಸ್ ಎಂಟ್ರಿಯಲ್ಲಿ ಒನ್ ನಂಬರ್ ಕ್ಲಿಕ್ ಮಾಡಿದವರಿಗೆ ಮಧ್ಯಾಹ್ನ ಮೂರರಿಂದ ಅಂದರೆ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಮೂರರಿಂದ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಪೇಮೆಂಟ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಈ ಒಂದು ಅವಕಾಶದಲ್ಲಿ ಪೇಮೆಂಟ್ ಮಾಡಿ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಮೂಲ ದಾಖಲಾತಿಗಳು ತೆಗೆದುಕೊಂಡು ಹೋಗಿ ನೀವು ವರದಿ ಮಾಡ್ಕೊಳ್ಳೋದಿರುತ್ತೆ ಈ ಒಂದು ದಿನಾಂಕದ ಒಳಗೆ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆ ಒಳಗಡೆ. ಒಂದು ವೇಳೆ ಈ ದಿನಾಂಕದ ಒಳಗಡೆ ಅಡ್ಮಿಷನ್ ಮಾಡಿಕೊಳ್ಳೋದಿದ್ರೆ ನಿಮ್ಮ ಅಡ್ಮಿಷನ್ ಕೂಡ ಕ್ಯಾನ್ಸಲ್ ಆಗುವ ಚಾನ್ಸಸ್ ಇರುತ್ತೆ. ಆದ ಕಾರಣಕ್ಕಾಗಿ ಈ ಒಂದು ದಿನಾಂಕದ ಬಗ್ಗೆ ಸಂಪೂರ್ಣವಾದ ಗಮನವಹಿಸಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು. ಆಮೇಲೆ ಕೃಷಿ ವಿಜ್ಞಾನ, ವೆಟರ್ನರಿ, ಬಿ ಫಾರ್ಮಾ ಹಾಗೂ ಫಾರ್ಮಾ ಡಿ ಈ ನಾಲ್ಕು ಕೋರ್ಸಿನ ವಿದ್ಯಾರ್ಥಿಗಳು, ಅಗ್ರಿ, ವೆಟರ್ನರಿ, ಬಿ ಫಾರ್ಮಾ ಹಾಗೂ ಫಾರ್ಮಾ ಡಿ ಕೋರ್ಸಿನ ವಿದ್ಯಾರ್ಥಿಗಳು ಚಾಯ್ಸ್ ಎಂಟ್ರಿ ಯಾವಾಗ ಮಾಡಬೇಕು ಅಂತ ಇದ್ದಲ್ಲಿ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದರಿಂದ ನೀವು ಚಾಯ್ಸ್ ಎಂಟ್ರಿ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದರಿಂದ ನಿಮಗೆ ಚಾಯ್ಸ್ ಎಂಟ್ರಿ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಅದರಲ್ಲಿ ಕೂಡ ಚಾಯ್ಸ್ ಒಂದು ಆಯ್ಕೆ ಮಾಡಿಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದರಿಂದ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆ ಒಂದು ಬ್ಯಾಂಕಿನ ಸಮಯದ ಒಳಗಡೆ ನೀವು ಪೇಮೆಂಟ್ ಮಾಡೋದಿರುತ್ತೆ, ಪೇಮೆಂಟ್ ಮಾಡಿಕೊಳ್ಳೋದಿರುತ್ತೆ. ಅಥವಾ ನೀವು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡ್ಬೋದು, ಅಥವಾ ಚಲನ್ ಡೌನ್ಲೋಡ್ ಮಾಡ್ಕೊಂಡವರು ಆನ್ಲೈನ್ ಈ ಒಂದು ಬ್ಯಾಂಕಿಗೆ ಹೋಗಿ ಪೇಮೆಂಟ್ ಮಾಡೋದಿರುತ್ತೆ. ಬ್ಯಾಂಕಿಂಗ್ ವೇಳೆಯಲ್ಲಿ ನೀವು ಪೇಮೆಂಟ್ ಮಾಡೋದಿರುತ್ತೆ. ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನೀವು ಪೇಮೆಂಟ್ ಕೂಡ ಮಾಡಬೇಕಾಗತ್ತೆ ಚಾಯ್ಸ್ ಒಂದು ಅಭ್ಯರ್ಥಿಗಳು. ಓಕೆ, ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆವರೆಗೆ ಇವರು ಕೂಡ ಒಂಬತ್ತು ಎಂಟು ಒಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆವರೆಗೆ ಕೊನೆಯ ಅವಕಾಶ ಕೊಟ್ಟಿರ್ತಾರೆ. ಓಕೆ, ಈ ಒಂದು ಕೃಷಿ ವಿಜ್ಞಾನ, ವೆಟರ್ನರಿ, ಬಿ ಫಾರ್ಮಾ ಹಾಗೂ ಫಾರ್ಮಾ ಡಿ ವಿದ್ಯಾರ್ಥಿಗಳು ಕೂಡ ಗಮನವಹಿಸಿದ್ದಾರೆ. ಈಗ ನೆಕ್ಸ್ಟ್ ಯೋಗ ಮತ್ತು naturopathy, B P O, B P T, allied health science, architecture ಈ ಕೋರ್ಸಿನ ಅಲಾಟ್ಮೆಂಟ್ ಆಗಿರುವಂಥ ವಿದ್ಯಾರ್ಥಿಗಳು ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದರಿಂದ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದರಿಂದ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದರಿಂದ ಚಾಯ್ಸ್ ಎಂಟ್ರಿ ಓಪನ್ ಆಗುತ್ತೆ. ಚಾಯ್ಸ್ ಎಂಟ್ರಿ ಮಾಡಿರ್ತಾರೆ. ಅದೇ ದಿವಸ ಮಧ್ಯಾಹ್ನ ಒಂದರಿಂದ ಅಂದರೆ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದರಿಂದ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಇದರಲ್ಲಿ ಚಾಯ್ಸ್ ಒಂದು ಆಯ್ಕೆ ಮಾಡ್ಕೋತೀರಾ, ಕಾಲೇಜ್ ನಾನು ಸೇರ್ಪಡೆ ಆಗ್ತೀನಿ ಅಂತೇಳಿ ಚಾಯ್ಸ್ ಒಂದು ಯಾರು ಆಯ್ಕೆ ಮಾಡ್ಕೋತೀರಾ ಅವರಿಗೆ ಪೇಮೆಂಟ್ ಮಾಡಲು ಅವಕಾಶ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೊಟ್ಟಿದ್ದಾರೆ.
ಕೊನೆಯ ಅವಕಾಶ. ಓಕೆ, ಈ ಒಂದು ದಿನಾಂಕದ ಒಳಗಡೆ ನೀವು ಕನ್ಫರ್ಮೇಷನ್ ಸ್ಲಿಪ್ ಕೂಡ ಡೌನ್ಲೋಡ್ ಮಾಡ್ಕೋಬೇಕು. ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನೀವು ಕಾಲೇಜಿಗೆ ಹೋಗಿ ಭೇಟಿಯಾಗಿ ನೀವು ವರದಿ ಕೂಡ ಮಾಡ್ಕೋಬೇಕು. ಅಂದರೆ ಅಲ್ಲಿ ಕಾಲೇಜಿಗೆ ಭೇಟಿಯಾಗಿ ಎಲ್ಲ ಮೂಲ ದಾಖಲೆ ಸಬ್ಮಿಟ್ ಮಾಡಿದಾಗ ನಿಮ್ಗೆ ಅಡ್ಮಿಷನ್ ಆರ್ಡರ್ ಕೂಡ ಅಲ್ಲಿ ಕಾಲೇಜಿನಲ್ಲೇ ಕೊಡ್ತಾರೆ. ಈ ವರ್ಷ ಆನ್ಲೈನ್ ಮುಖಾಂತರ, ಅಂದರೆ ನಿಮಗೆ ಸಪ್ರೇಟಾಗಿ ಆನ್ಲೈನ್ ಮುಖಾಂತರ ಅಡ್ಮಿಷನ್ ಆರ್ಡರ್ ತೆಗೆದುಕೊಳ್ಳಲು ಬರೋದಿಲ್ಲ. Okay, yoga, naturopathy, B P O, B P T, allied health science, architecture ಕೋರ್ಸ್ನ ವಿದ್ಯಾರ್ಥಿಗಳು ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದರಿಂದ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನೀವು ಪೇಮೆಂಟ್ ಮಾಡಿ ಕನ್ಫರ್ಮೇಷನ್ ಸ್ಲಿಪ್ ತೆಗೆದುಕೊಂಡು ಹೋಗಿ ನೀವು ಕಾಲೇಜಿಗೆ ವರದಿ ಮಾಡಿಕೊಳ್ಳೋದು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆವರೆಗೆ. ಓಕೆ, ಈ ಕೋರ್ಸ್ನ ವಿದ್ಯಾರ್ಥಿಗಳಾಯ್ತು. ಆಮೇಲೆ B S C nursing allotment ಆಗಿರುವಂಥ ವಿದ್ಯಾರ್ಥಿಗಳು, okay, B S C nursing course allotment ಆಗಿರುವಂಥ ವಿದ್ಯಾರ್ಥಿಗಳು ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂತ ಅವರಿಗೆ choice entry ಓಪನ್ ಆಗುತ್ತೆ. ಬೆಳಗ್ಗೆ ಹನ್ನೊಂದರಿಂದ ಚಾಯ್ಸ್ ಎಂಟ್ರಿ ಪ್ರಾರಂಭಿಕ ದಿನಾಂಕ ಅವರಿಗೆ ಕೊಟ್ಟಿದ್ದಾರೆ. ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದರಿಂದ B S C nursing allotment ಆಗಿರುವಂಥ ವಿದ್ಯಾರ್ಥಿಗಳಿಗೆ ಚಾಯ್ಸ್ ಎಂಟ್ರಿ ಓಪನ್ ಆಗುತ್ತೆ. ಆ ಒಂದು ದಿನಾಂಕದ ಅಂದರೆ ಮಧ್ಯಾಹ್ನ ಒಂದರಿಂದ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದರಿಂದ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವರು ಪೇಮೆಂಟ್ ಮಾಡಲು ಕೂಡ ಅವಕಾಶ. ಇದರಲ್ಲಿ ಕೂಡ ಚಾಯ್ಸ್ ಒಂದು ಆಯ್ಕೆ ಮಾಡಿಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಪೇಮೆಂಟ್ ಮಾಡಲು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಏಳನೇ ತಾರೀಕಿಗೆ ಮಾಡ್ಬೋದು, ಎಂಟನೇ ತಾರೀಕಿಗೆ ಮಾಡ್ಬೋದು, ಒಂಬತ್ತನೇ ತಾರೀಕಿಗೆ ಮಾಡ್ಬೋದು. ಪೇಮೆಂಟ್ ಮಾಡಿ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡು ನೀವು ಕಾಲೇಜಿಗೆ ವರದಿ ಮಾಡಿಕೊಳ್ಳೋದು ಕೊನೆಯ ದಿನಾಂಕ ಕೊಟ್ಟಿದ್ದಾರೆ. ಇದು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆ ಇದು ಕೊನೆಯ ದಿನಾಂಕ. ಅದರ ಒಳಗಡೆ ಹೋಗಿ ಅಡ್ಮಿಷನ್ ಕೂಡ ನೀವು ಮಾಡ್ಬೋದು. ಹತ್ತನೇ ತಾರೀಕಿಗೆ ಹೋಗಿ ಕೂಡ ಅಡ್ಮಿಷನ್ ಮಾಡ್ಬೋದು. ಒಂಬತ್ತನೇ ತಾರೀಕಿಗೆ ಕೂಡ ನೀವು ಪೇಮೆಂಟ್ ಮಾಡಿ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಮೂಲ ದಾಖಲಾತಿಗಳು ತೆಗೆದುಕೊಂಡು ಹೋಗಿ ಅಡ್ಮಿಷನ್ ಮಾಡ್ತೀನಿ ಅಂತ ಇದ್ದಲ್ಲಿ ನೀವು ಹನ್ನೆರಡನೇ ತಾರೀಕಿನ ಒಳಗಡೆ ಕೂಡ ಪೇಮೆಂಟ್ ಮಾಡ್ಬೋದು. ಅಂದರೆ ಅಲ್ಲಿ ಹೋಗಿ ಕಾಲೇಜಿಗೆ ವರದಿ ಮಾಡಿಕೊಂಡು ಅಡ್ಮಿಷನ್ ಆರ್ಡರ್ ಕೂಡ ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಈ ಒಂದು ದಿನಾಂಕದ ಬಗ್ಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಿಮ್ಮ ಕೋರ್ಸಿಗೆ ಸಂಬಂಧಪಟ್ಟಂತೆ ಗಮನವಹಿಸಿ. ಓಕೆ, ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆವರೆಗೆ ಈ ಒಂದು ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ವೈದ್ಯಕೀಯ, ದಂತವೈದ್ಯಕೀಯ, ಹೋಮಿಯೋಪತಿ ಈ ಒಂದು ಎಂ ಬಿ ಬಿ ಎಸ್ ಆಗಿರಲಿ, ಬಿ ಡಿ ಎಸ್ ಆಗಿರಲಿ ಅಥವಾ ಹೋಮಿಯೋಪತಿ ಕೋರ್ಸ್ ಅಲಾಟ್ಮೆಂಟ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದರಿಂದ ಚಾಯ್ಸ್ ಎಂಟ್ರಿ ಓಪನ್ ಆಗುತ್ತೆ. ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಚಾಯ್ಸ್ ಎಂಟ್ರಿ ಓಪನ್ ಆಗುತ್ತೆ. ಅದೇ ದಿವಸ ಮಧ್ಯಾಹ್ನ ಒಂದರಿಂದ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವರು ಕೂಡ ಈ ಒಂದು ವೈದ್ಯಕೀಯ, ದಂತವೈದ್ಯಕೀಯ, ಹೋಮಿಯೋಪತಿ ಕೋರ್ಸ್ ಆಯ್ಕೆ ಮಾಡಿಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಚಾಯ್ಸ್ ಒಂದು ಆಯ್ಕೆ ಮಾಡಿಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಪೇಮೆಂಟ್ ಮಾಡಲು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೊನೆ ಅವಕಾಶ ಕೊಟ್ಟಿದ್ದಾರೆ. ಪೇಮೆಂಟ್ ಮಾಡಿ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡು ನೀವು ಕೂಡ ಕಾಲೇಜಿಗೆ ಹೋಗಿ ಎಲ್ಲ ಮೂಲ ದಾಖಲೆ ತೋರಿಸಿದಾಗ ನಿಮ್ಮ ಅಡ್ಮಿಷನ್ ಆರ್ಡರ್ ಕಾಲೇಜಿನಲ್ಲಿ ಕೊಡ್ತಾರೆ. ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆವರೆಗೆ ಕೊನೆ ಅವಕಾಶ ಕೊಟ್ಟಿದ್ದಾರೆ. ಇದು ಇದನ್ನು ಕೂಡ ವೈದ್ಯಕೀಯ, ದಂತವೈದ್ಯಕೀಯ, ಹೋಮಿಯೋಪತಿ ವಿದ್ಯಾರ್ಥಿಗಳು ಕೂಡ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆ ಒಳಗಡೆ ಈ ಒಂದು ದಿನಾಂಕದ ಒಳಗಡೆ ಹೋಗಿ ಕಾಲೇಜಿಗೆ ಭೇಟಿಯಾಗಿ ನಿಮ್ಮ ಒಂದು ಕನ್ಫರ್ಮೇಷನ್ ಸ್ಲಿಪ್ ತೆಗೆದುಕೊಂಡು ಹೋಗಿ ನಿಮ್ಮೆಲ್ಲ ಮೂಲ ದಾಖಲಾತಿಗಳು ಅದರ ಅದರ ಜೊತೆಗೆ ಜೆರಾಕ್ಸ್ ಸೆಟ್ ಕೂಡ ನೀವು ತೆಗೆದುಕೊಂಡು ಹೋಗ್ಬೇಕು. ಏನೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಬಗ್ಗೆ ಅದ್ರ ಬಗ್ಗೆ ಸಪ್ರೇಟ್ ಒಂದು ವಿಡಿಯೋ ಮಾಡಿ ಬಿಡ್ತೀನಿ. ಓಕೆ, ಒಂದೇ ದಿವಸದಲ್ಲಿ ಅದರ ಬಗ್ಗೆ ಕೂಡ ಒಂದು ವಿಡಿಯೋ ಬಿಡ್ತೀನಿ. ಆ ಒಂದು ಎಲ್ಲ ದಾಖಲಾತಿಗಳು ತೆಗೆದುಕೊಂಡು ಹೋಗಿ ನೀವು ಅಡ್ಮಿಷನ್ ಕೂಡ ಮಾಡ್ಕೋಬೇಕಾಗತ್ತೆ. ಓಕೆ, ಕೌನ್ಸಿಲಿಂಗ್ ನಡೆಸಲು ವೇಳಾಪಟ್ಟಿಯಲ್ಲಿನ ಲಭ್ಯವಿರುವ ಸೀಮಿತ ಸಮಯವನ್ನು ಗಮನದಲ್ಲಿಟ್ಟುಕೊಂಡು ಭಾಗವಹಿಸುತ್ತಿರುವ ಎಲ್ಲ ಸಂಸ್ಥೆಗಳು, ಕಾಲೇಜುಗಳು ಹಾಗೂ ಎಲ್ಲ ಶನಿವಾರ ಮತ್ತು ಭಾನುವಾರಗಳು ಮತ್ತು ಸಾರ್ವತ್ರಿಕ ರಜಾ ದಿನಗಳನ್ನು ಕೆಲಸದ ದಿನಗಳೆಂದು ಪರಿಗಣಿಸಲು ಸೂಚಿಸಿದೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಈ ಒಂದು ಕೌನ್ಸಿಲಿಂಗ್ ನಡೆಸುವ ವೇಳಾಪಟ್ಟಿರುವಂತೆ ಲಭ್ಯವಿರುವ ಸೀಮಿತ ಸಮಯವನ್ನು ಗಮನದಲ್ಲಿಟ್ಟುಕೊಂಡು ಭಾಗವಹಿಸುತ್ತಿರುವ ಎಲ್ಲ ಸಂಸ್ಥೆಗಳು, ಎಲ್ಲ ಕಾಲೇಜುಗಳಿಗೆ ಕೂಡ ನೋಟಿಫಿಕೇಶನ್ ಹೋಗಿರುತ್ತೆ, ಎಲ್ಲ ಸಂಸ್ಥೆಗಳಿಗೆ ಕೂಡ ನೋಟಿಫಿಕೇಶನ್ ಹೋಗಿರುತ್ತೆ. ಶನಿವಾರ ಆಗಿರಲಿ, ಭಾನುವಾರ ಆಗಿರಲಿ ಅಥವಾ ಸಾರ್ವತ್ರಿಕ ರಜಾ ದಿನ ಆಗಿರಲಿ, ಆ ಒಂದು ದಿನ, ಆ ಒಂದು ಹಾಲಿಡೇ ಇದ್ದರೂ ಕೂಡ ಆ ಒಂದು ಕೆಲಸದ ದಿನವೆಂದು ಪರಿಗಣಿಸಿ ನಿಮ್ಮ ಎಲ್ಲ ಅಡ್ಮಿಷನ್ ಪ್ರೊಸೆಸ್ ಏನಿದೆ ಅವರು ಅಲ್ಲಿ ಕನ್ಸಿಡರ್ ಮಾಡ್ಕೋತಾರೆ. ಎಲ್ಲ ಅಲ್ಲಿ ಅಡ್ಮಿಷನ್ ನಿಮ್ದು ಏನು ಮಾಡ್ಕೊಳ್ಳೋದಿದೆ ಅವರಲ್ಲಿ ನಿಮ್ಮ ಒಂದು ಸಂಬಂಧಪಟ್ಟಂಥ ಕಾಲೇಜುಗಳಲ್ಲಿ ಅಧಿಕಾರಿಗಳು ಇರ್ತಾರೆ. ಆ ಒಂದು ಅಡ್ಮಿಷನ್ ಮಾಡಿಕೊಳ್ಳುವಂಥ ಅಧಿಕಾರಿಗಳಲ್ಲಿ ಸೀಮಿತವಾಗಿರ್ತಾರೆ. ಓಕೆ, ಕಂಪಲ್ಸರಿ ಯಾವುದೇ ವಿದ್ಯಾರ್ಥಿಗಳು ಭಾನುವಾರ ಇದೆ ಅಂತೇಳಿ ಬಿಡೋದಾಗಿರಲಿ ಅಥವಾ ಒಂದು ಹಾಲಿಡೇ ಇದೆ ಅಂತೇಳಿ ಬಿಡೋದಾಗಿರಲಿ ಮಾಡಬೇಡಿ. ನಿಮ್ಮ ಒಂದು ಟೈಮಿಂಗ್ ಇತ್ತಂದರೆ ಆದಷ್ಟು ಬೇಗನೆ ಹೋಗಿ ನೀವು ಅಡ್ಮಿಷನ್ ಕೂಡ ಪಡೆದುಕೊಳ್ಬೇಕು. ಅತಿ ಮುಖ್ಯವಾಗಿರುವಂಥ ಈ ಒಂದು ನೋಟಿಫಿಕೇಶನ್ ಬಗ್ಗೆ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಇದರ ಬಗ್ಗೆ ನೀವು ಬೇಕಾದ ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಳಿ. ಸ್ಕ್ರೀನ್ಶಾಟ್ ತೆಗೆದುಕೊಂಡು ಇದರ ಆದಷ್ಟು ಬೇಗನೆ ಸರಿಯಾದ ರೀತಿಯಲ್ಲಿ ಚಾಯ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ತೆಗೆದುಕೊಂಡು ಚಾಯ್ಸ್ ಎಂಟ್ರಿಯನ್ನು ಮಾಡಿಕೊಳ್ಳಿ. ಓಕೆ, ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಈ ಒಂದು ಮಾಹಿತಿ ವಿಡಿಯೋನ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಕೂಡ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.